ಜನಪ್ರಿಯ ಮಹಾರಾಜನಿಗೆ ಶ್ರದ್ಧೆಯಿಂದ ಕೆಲಸ ಮಾಡುವ ರಾಜೋದ್ಯೋಗಿಗಳನ್ನು ಸನ್ಮಾನಿಸಬೇಕೆಂಬ ಕೋರಿಕೆಯುಂಟಾಯಿತು. ಅದಕ್ಕಾಗಿ ಇಬ್ಬರು ಮಂತ್ರಿಗಳನ್ನು ನಿಯಮಿಸಿದೆ. ಅವರು ಪ್ರತಿಯೊಬ್ಬ ರಾಜೋದ್ಯೋಗಿಯನ್ನು ಬೇರೆ ಬೇರೆಯಾಗಿ ಗಮನಿಸಿ ಅವನ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಬೇಕು. ಇಬ್ಬರ ದೃಷ್ಟಿಯಲ್ಲೂ ಒಳ್ಳೆಯ ಕೆಲಸಗಾರನಿಗೆ ಒಂದು ತಿಂಗಳ ವೇತನವನ್ನು ಬಹುಮಾನವಾಗಿ ಕೊಡುವ ಆಸೆ. ಹಾಗೇ ಇಬ್ಬರು ಮಂತ್ರಿಗಳ ಎಲ್ಲ ರಾಜೋದ್ಯೋಗಿಗಳನ್ನು ಗಮನಿಸಿ ತಮ್ಮ ಅಭಿಪ್ರಾಯಗಳನ್ನು ರಾಜನಿಗೆ ತಿಳಿಸಿದರು. ರಾಜ ಆ ವಿವರಗಳನ್ನೆಲ್ಲ ಶ್ರದ್ಧೆಯಿಂದ ಓದಿದ. ರಾಜೋದ್ಯೋಗಿಗಳು ಒಟ್ಟು ಇನ್ನೂರು ಮಂದಿ ಇದ್ದರು. ಗೋವಿಂದ ಮಂತ್ರಿಯ ದೃಷ್ಟಿಯಲ್ಲಿ ಕೆಲಸದ ಬಗ್ಗೆ ಶ್ರದ್ಧೆ ಇದ್ದವರು ಐವತ್ತು ಜನ ಮಾತ್ರವೇ. ಆದರೆ ಈಶ್ವರ ಮಂತ್ರಿಯ ದೃಷ್ಟಿಯಲ್ಲಿ ಅವರ ಸಂಖ್ಯೆ ನೂರ ಐವತ್ತು ಮಂದಿಯಾಗಿತ್ತು. ಆದರೆ ಇಬ್ಬರ ದೃಷ್ಟಿಯಲ್ಲಿ ಕೆಲಸದ ಬಗ್ಗೆ ಶ್ರದ್ಧೆ ಇರುವವರು ಕೇವಲ ಐದು ಜನ ಮಾತ್ರವೇ ಆಗಿದ್ದರು. ಹಾಗಾಗಿ ಉಳಿದವರು ತಮ್ಮೆಲ್ಲರೂ ಕೆಲಸದ ಶ್ರದ್ಧೆಯನ್ನು ಮಹಾರಾಜ ಯಾವ ರೀತಿ ನಿರ್ಣಯ ಮಾಡಿದನೋ ತಿಳಿದುಕೊಳ್ಳಬೇಕೆಂದು ಹಠ ಹಿಡಿದರು. ಆಗ ಮಹಾರಾಜ, ನಾನು ಅದಕ್ಕಾಗಿ ಇಬ್ಬರು ಮಂತ್ರಿಗಳನ್ನು ನೇಮಿಸಿದೆ, ಅವರಿಬ್ಬರೂ ಶಿಫಾರಸು ಮಾಡಿದ. ಹಾಗಾದರೆ ಉಳಿದ ನೂರೈವತ್ತು ಮಂದಿಗೆ ಕೆಲಸದ ಬಗ್ಗೆ ಶ್ರದ್ಧೆ ಇಲ್ಲವೆಂದು ಅವರು ನಿರ್ಧರಿಸಿದ್ದಾರ ಎಂದು ಕೇಳಿದರು ಉಳಿದ ಉದ್ಯೋಗಿಗಳು. ಇಲ್ಲ, ಒಬ್ಬ ಮಂತ್ರಿ ಕೆಲವರನ್ನು ಮತ್ತೊಬ್ಬ ಮಂತ್ರಿ ಕೆಲವರನ್ನು ಆರಿಸಿದರು. ಇಬ್ಬರೂ ಸೇರಿ ತಮ್ಮ ಅಭಿಪ್ರಾಯ ತಿಳಿಸಿದವರಿಗೆ ಮಾತ್ರವೇ ನಾನು ಬಹುಮಾನ ಕೊಟ್ಟೆ ಎಂದ ರಾಜ. ಇದು ತುಂಬಾ ಅನ್ಯಾಯ ಎಂದ ಒಬ್ಬ ರಾಜೋದ್ಯೋಗಿ. ಒಬ್ಬ ಮಂತ್ರಿ ಮೆಚ್ಚಿ ಇನ್ನೊಬ್ಬ ಮೆಚ್ಚದಿದ್ದರೆ ಅದರ ರೋಪ ನಿಮ್ಮದೇ ಎಂದ ರಾಜ. ಎಲ್ಲರೂ ಬೇಸರದಿಂದ ಹೊರಟು ಹೋದರು. ಅದರ ಮಾರನೆಯ ದಿನ ಚಿರಂಜೀವಿ ದೇಶಾಟನೆ ಮಾಡುತ್ತಾ ಜನಪ್ರಿಯ ಮಹಾರಾಜನಿರುವ ನಗರಕ್ಕೆ ಬಂದ. ಚಿರಂಜೀವಿ ಮಹಾಜ್ಞಾನಿ ಎಂದು ಕೇಳಿದ್ದ ರಾಜ. ಹಾಗಾಗಿ ಆತನನ್ನು ರಾಜಭವನಕ್ಕೆ ಆಹ್ವಾನಿಸಿ ಅತಿಥಿ ಸತ್ಕಾರಗಳನ್ನು ಮಾಡಿದ. ನಂತರ ತನ್ನ ವಿಷಯವನ್ನು ರಾಜೋದ್ಯೋಗಿಗಳ ಬಗ್ಗೆ ಮಂತ್ರಿಗಳ ನಿರ್ಣಯವನ್ನು ಹೇಳಿದ. ಉದ್ಯೋಗಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂದರೆ ಇಬ್ಬರೂ ಒಂದೊಂದು ರೀತಿಯಲ್ಲಿ ಹೇಳಿದರು. ಹಾಗಾದರೆ ನಾನು ಯಾರ ಅಭಿಪ್ರಾಯವನ್ನು ಸರಿ ಎಂದು ಒಪ್ಪಬೇಕು ಎಂದು ಕೇಳಿದ. ಚಿರಂಜೀವಿ ನಕ್ಕು, ಉದ್ಯೋಗಿಗಳ ಬಗ್ಗೆ ಅಭಿಪ್ರಾಯ ಕೊಟ್ಟ ಇಬ್ಬರಲ್ಲಿ ಒಬ್ಬ ತಪ್ಪಿತಸ್ಥ, ಅವನಿಗೆ ಶಿಕ್ಷೆ ಕೊಡಬೇಕು ಅಂತ ನಾನು ಹೇಳಿನಿ ಎಂದ. ಚಿರಂಜೀವಿ ಹೇಳಿದ್ದು ಸರಿಯಿರಬಹುದೆಂದು ರಾಜನಿಗೆ ಅನ್ನಿಸಿತು. ಹಾಗಾಗಿ ಇಬ್ಬರು ಮಂತ್ರಿಗಳ ಬಗ್ಗೆ ವಿಚಾರಣೆ ನಡೆಸಿದ. ಆಗ ಹೊರಗೆ ಬಂತು, ಈಶ್ವರ ಮಂತ್ರಿ ಮೊದಲೇ ರಾಜೋದ್ಯೋಗಿಗಳಿಗೆ ಎಚ್ಚರಿಕೆ ಕೊಟ್ಟು ಕೆಲವರ ಬಳಿ ಲಂಚ ತೆಗೆದುಕೊಂಡು ಲಂಚ ಕೊಟ್ಟವರ ಹೆಸರು ಮಾತ್ರವೇ ರಾಜನಿಗೆ ಹೇಳಿದ್ದನೆಂದು. ತಮ್ಮ ಮೇಲೆ ಗೋವಿಂದ ಮಂತ್ರಿ ದೃಷ್ಟಿ ಇದೆಯೆಂದು ಅವರಿಗೆ ಗೊತ್ತಿರಲಿಲ್ಲ. ಇಷ್ಟು ಸಣ್ಣ ವಿಷಯ ತನಗೆ ತೋಚದೆ ಹೋಯಿತು ಎಂದು ಉಳಿದ ನಲವತ್ತೈದು ಮಂದಿಯನ್ನು ಕರೆಸಿ ಅವರಿಗೆ ಒಂದು ತಿಂಗಳ ವೇತನ ಬಹುಮಾನವಾಗಿ ಕೊಟ್ಟು ಲಂಚ ಕೊಟ್ಟವರನ್ನು ಈಶ್ವರ ಮಂತ್ರಿಯನ್ನು ಶಿಕ್ಷಿಸಿದ. ಇದನ್ನು ತಿಳಿಯುವಂತೆ ಮಾಡಿದ ಚಿರಂಜೀವಿಯನ್ನು ಕರೆಸಿ ಅದ್ದೂರಿಯಾಗಿ ಆತನನ್ನು ಸನ್ಮಾನಿಸಿದ.